ಆತ್ಮೀಯ ಸ್ನೇಹಿತರೆ, S S L C science ಅಧ್ಯಾಯ ಒಂದು ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣ ಭಾಗ ಎರಡು ಈ ವಿಡಿಯೋದಲ್ಲಿ ನಾವು ಕ್ವಿಕ್ ಆ್ಯಂಡ್ ಈಸಿ ವೇಯಲ್ಲಿ ರಾಸಾಯನಿಕ ಸಮೀಕರಣಗಳನ್ನು ಸರಿದೂಗಿಸುವುದು ಹೇಗೆ ಎಂಬುದನ್ನು ತಿಳಿದುಕೊಳ್ಳೋಣ. ವಿಡಿಯೋನ ಕೊನೆಯವರೆಗೂ ನೋಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋ ಬಗ್ಗೆ ಕಾಮೆಂಟ್ಸ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳುತ್ತಾ ಈಗ ಒಂದು ಉದಾಹರಣೆ ಮೂಲಕ ರಾಸಾಯನಿಕ ಸಮೀಕರಣವನ್ನು ಸರಿದೂಗಿಸುವಿಕೆಯನ್ನು ಅರ್ಥ ಮಾಡ್ಕೊಳ್ಳೋಣ. ರಾಸಾಯನಿಕ ಸಮೀಕರಣವನ್ನು ಸರಿದೂಗಿಸಬೇಕಾದ್ರೆ ನೆನಪಿಟ್ಟುಕೊಳ್ಬೇಕಾದಂಥ ಅಂಶಗಳು, ಮೊದಲನೇದಾಗಿ ರಾಸಾಯನಿಕ ಕ್ರಿಯೆಯ ಮೊದಲು ಮತ್ತು ನಂತರ ಪ್ರತಿ ಧಾತುವಿನ ಪರಮಾಣುಗಳ ಸಂಖ್ಯೆ ಒಂದೇ ಆಗಿರಬೇಕು. ಎರಡು, ರಾಸಾಯನಿಕ ಕ್ರಿಯೆಯಲ್ಲಿ ಪಾಲ್ಗೊಂಡಿರುವ ಸಂಯುಕ್ತ ಅಥವಾ ಧಾತುಗಳ ಅಣುಸೂತ್ರವನ್ನು ಬದಲಾಯಿಸುವಂತಿಲ್ಲ. ಸತು ಪ್ಲಸ್ ಸಲ್ಫ್ಯೂರಿಕ್ ಆಮ್ಲ ಗಿವ್ಸ್ ರೈಸ್ ಟು ಸತುವಿನ ಸಲ್ಫೇಟ್ ಪ್ಲಸ್ ಹೈಡ್ರೋಜನ್. ಈ ಸಮೀಕರಣ Z N plus H two S O four gives rise to Z N S O four plus H two. ಇಲ್ಲಿ ಪ್ರತಿವರ್ತಕಗಳು ಮತ್ತು ಉತ್ಪನ್ನಗಳಲ್ಲಿ ಇರ್ತಕ್ಕಂತಹ ಪರಮಾಣುಗಳನ್ನು ನಾವೀಗ ಸಮನಾಗಿದ್ದಾವ ಇಲ್ಲವೋ ಅನ್ನೋದು ಚೆಕ್ ಮಾಡೋಣ. ಪ್ರತಿವರ್ತಕದಲ್ಲಿ ಝೆಡ್ ಎನ್ ಒಂದು, ಹೆಚ್ ಎರಡು, ಎಸ್ ಒಂದು, ಓ ನಾಲ್ಕು. ಉತ್ಪನ್ನದಲ್ಲಿ ಝೆಡ್ ಎನ್ ಒಂದು, ಹೆಚ್ ಎರಡು, ಎಸ್ ಒಂದು, ಓ ನಾಲ್ಕಿದೆ. ಈ ಸಮೀಕರಣದಲ್ಲಿ ಪ್ರತಿ ಧಾತುವಿನ ಪರಮಾಣುಗಳು ಎರಡೂ ಬದಿಯಲ್ಲಿ ಅಂದರೆ ಪ್ರತಿವರ್ತಕಗಳು ಮತ್ತು ಉತ್ಪನ್ನಗಳಲ್ಲಿ ಸಮನಾಗಿದೆ. ಆದ್ದರಿಂದ ಇದು ಸರಿದೂಗಿಸಿದ ರಾಸಾಯನಿಕ ಸಮೀಕರಣ. ಮತ್ತೊಂದು ಉದಾಹರಣೆ, F E plus H two O gives rise to F E three O four plus H two. ಪ್ರತಿವರ್ತಕದಲ್ಲಿರುವ ಪರಮಾಣುಗಳನ್ನು ಬರೆದುಕೊಳ್ಳೋಣ. ಎಫ್ ಇ ಒಂದು, ಎಚ್ ಎರಡು, ಓ ಒಂದು. ಉತ್ಪನ್ನದಲ್ಲಿ ಎಫ್ ಇ ಮೂರಿದೆ, ಓ ಸಾರಿ ಎಚ್ ಎರಡಿದೆ, ಓ ನಾಲ್ಕಿದೆ. ಮೊದಲು ಎಫ್ ಇಯನ್ನು ಸರಿದೂಗಿಸೋಣ. ಉತ್ಪನ್ನದಲ್ಲಿ ಮೂರಿದೆ, ಪ್ರತಿವರ್ತಕದಲ್ಲಿ ಒಂದಿದೆ. ಸೊ ಅದರಿಂದ ಮೂರನ್ನು ಮೂರರಿಂದ ಎಫ್ ಇನ ಮಲ್ಟಿಪ್ಲೈ ಮಾಡೋಣ. ಆಗ ಎಫ್ ಇ ಮೂರಾಯಿತು. ಇನ್ನು ಹೈಡ್ರೋಜನ್ ಸಮನಾಗಿದೆ. ಆಕ್ಸಿಜನ್ ಉತ್ಪನ್ನದಲ್ಲಿ ನಾಲ್ಕಿದೆ, ಪ್ರತಿವರ್ತಕದಲ್ಲಿ ಒಂದಿದೆ. ಆದ್ದರಿಂದ ನಾವು ಎಚ್ ಟು ಅನ್ನು ನಾಲ್ಕರಿಂದ ಗುಣಿಸೋಣ. ಆಗ ಓ ಒಂದಿದ್ದು ನಾಲ್ಕಾಗುತ್ತೆ. ಆದರೆ ಹೈಡ್ರೋಜನ್ ಎರಡಿತ್ತು, ಈಗ ಅದು ಎಂಟಾಗಿದೆ. ಸೊ ಉತ್ಪನ್ನದಲ್ಲೂ ಸಹಿತ ಎಂಟಾಗಬೇಕು. ಈಗ ಅಲ್ಲಿ ಎರಡಿದೆ, ಆದ್ದರಿಂದ ಅದನ್ನು ನಾವು ನಾಲ್ಕರಿಂದ ಮಲ್ಟಿಪ್ಲೈ ಮಾಡೋಣ. ಆಗ ಎಚ್ ಎಂಟಾಗುತ್ತೆ. ಈಗ ಸಮೀಕರಣ ಸರಿದೂಗಿದೆ. ಮತ್ತೊಂದು ಉದಾಹರಣೆ, hydrogen plus chlorine gives rise to hydrogen chloride. ಸಮೀಕರಣ H two plus C L two gives rise to H C L.
ಪ್ರತಿವರ್ತಕದಲ್ಲಿ ಪರಮಾಣುಗಳ ಸಂಖ್ಯೆ ಎಚ್ ಎರಡಿದೆ, ಕ್ಲೋರಿನ್ ಎರಡಿದೆ. ಉತ್ಪನ್ನದಲ್ಲಿ ಎಚ್ ಹೈಡ್ರೋಜನ್ ಒಂದಿದೆ, ಕ್ಲೋರಿನ್ ಒಂದಿದೆ. ಸೊ ನಾವೀಗ ಸರಿದೂಗಿಸ್ಬೇಕಪ್ಪ ಅಂದರೆ ಉತ್ಪನ್ನ ಎಚ್ ಸಿ ಎಲ್ನ ಎರಡರಿಂದ ಮಲ್ಟಿಪ್ಲೈ ಮಾಡೋಣ. ಆಗ ಎಚ್ ಎರಡು ಪರಮಾಣುಗಳಾಗ್ತವೆ, ಕ್ಲೋರಿನ್ ಎರಡು ಪರಮಾಣುಗಳಾಗ್ತವೆ. ಈಗ ಪ್ರತಿವರ್ತಕ ಮತ್ತು ಉತ್ಪನ್ನ ಇವೆರಡರಲ್ಲೂ ಸಹಿತ ಸರಿದೂಗಿದೆ ಪರಮಾಣುಗಳ ಸಂಖ್ಯೆ, ಹಾಗಾಗಿ ಸಮೀಕರಣ ಸರಿದೂಗಿದೆ. ಮತ್ತೊಂದು ಉದಾಹರಣೆ, barium chloride plus aluminium sulphate gives rise to barium sulphate plus aluminium chloride. ಸಮೀಕರಣ B A C L two plus A L two S O four thrice gives rise to B S O four plus A L C L three. ಪ್ರತಿವರ್ತಕದಲ್ಲಿರುವ ಪರಮಾಣುಗಳು ಬೇರಿಯಂ ಒಂದು, ಕ್ಲೋರಿನ್ ಎರಡು, ಎ ಎಲ್ ಎರಡು, ಎಸ್ ಮೂರು, ಓ ಹನ್ನೆರಡು. ಉತ್ಪನ್ನದಲ್ಲಿ ಬಿ ಎ ಒಂದು, ಸಿ ಎಲ್ ಮೂರು, ಎ ಎಲ್ ಒಂದು, ಎಸ್ ಒಂದು, ಓ ನಾಲ್ಕು. ಈಗ ಪ್ರತಿವರ್ತಕದಲ್ಲಿ ಬಿ ಎ, ಉತ್ಪನ್ನದಲ್ಲಿ ಬಿ ಎ ಸರಿದೂಗಿದೆ. ನಾವೀಗ ಕ್ಲೋರಿನ್ ಎರಡಿದೆ, ಇಲ್ಲಿ ಕ್ಲೋರಿನ್ ಮೂರಿದೆ, ಅಲ್ಯೂಮಿನಿಯಂ ಎರಡಿದೆ, ಅಲ್ಯೂಮಿನಿಯಂ ಒಂದಿದೆ. ನಾವೀಗ ಅಲ್ಯೂಮಿನಿಯಂ ಎ ಎಲ್ನ ಸರಿದೂಗಿಸೋಣ. ಸೊ ಹಾಗಾಗಿ aluminium A L C L three ಉತ್ಪನ್ನನ ಎರಡರಿಂದ ಮಲ್ಟಿಪ್ಲೈ ಮಾಡೋಣ. ಆಗ ಎ ಎಲ್ ಎರಡು ಪರಮಾಣುಗಳಾಗ್ತವೆ. ಆದರೆ ಉತ್ಪನ್ನದಲ್ಲಿ ಕ್ಲೋರಿನ್ ಆರು ಪರಮಾಣುಗಳಿದ್ದಾವೆ, ಮೂರಿತ್ತು, ಈಗ ನಾವು ಎರಡನ್ನ ಹಾಕಿರೋದ್ರಿಂದ ಎರಡು ಮೂರಲೆ ಆರು. ಕ್ಲೋರಿನನ್ನು ಸರಿದೂಗಿಸ್ಬೇಕಪ್ಪ ಅಂತಂದರೆ ಪ್ರತಿವರ್ತಕದಲ್ಲಿ B A C L two ಎರಡು ಪರಮಾಣುಗಳಿದ್ದಾವೆ. ಸೊ ನಾವು ತ್ರೀಯಿಂದ ಮಲ್ಟಿಪ್ಲೈ ಮಾಡೋಣ. ಆಗ ಕ್ಲೋರಿನ್ ಆರಾಗುತ್ತೆ. ಆದರೆ ಬೇರಿಯಂ ಒಂದಿತ್ತು, ಅದು ಮೂರಾಯಿತು. ಸೊ ನಾವು ಈ ಉತ್ಪನ್ನವನ್ನು ಸರಿದೂಗಿಸ್ಬೇಕಪ್ಪ ಅಂದರೆ ಬಿ ಎ ಎಸ್ ಒ ಫೋರ್ನ ತ್ರೀಯಿಂದ ಮಲ್ಟಿಪ್ಲೈ ಮಾಡೋಣ. ಆಗ ಬೇರಿಯಂ ತ್ರೀ ಆಗುತ್ತೆ. ಸಲ್ಫರ್ ಉತ್ಪನ್ನದಲ್ಲಿ ಒಂದಿತ್ತು, ಈಗ ಮೂರಾಯಿತು. ಆಕ್ಸಿಜನ್ ನಾಲ್ಕಿತ್ತು, ಈಗ ಹನ್ನೆರಡಾಯಿತು. ಸೊ ಪ್ರತಿವರ್ತಕ ಮತ್ತು ಉತ್ಪನ್ನದಲ್ಲಿರುವ ಪರಮಾಣುಗಳ ಸಂಖ್ಯೆ ಬ್ಯಾಲೆನ್ಸ್ ಆಗಿದೆ, ಸಮೀಕರಣ ಸರಿದೂಗಿದೆ. ಸೋಡಿಯಂ ಪ್ಲಸ್ ನೀರು gives rise to sodium hydroxide plus hydrogen. ಸಮೀಕರಣ N A plus H two O gives rise to N A O H plus H two. ಮೊದಲಿಗೆ ನಾವು ಪ್ರತಿವರ್ತಕದಲ್ಲಿರುವ ಪರಮಾಣುಗಳನ್ನು ಬರೆದುಕೊಳ್ಳೋಣ, ಅವುಗಳ ಸಂಖ್ಯೆಯನ್ನು ಎನ್ ಎ ಒಂದು, ಎಚ್ ಎರಡು, ಓ ಒಂದು. ಉತ್ಪನ್ನದಲ್ಲಿ ಪರಮಾಣುಗಳ ಸಂಖ್ಯೆ ಎನ್ ಎ ಒಂದಿದೆ, ಎಚ್ ಮೂರಿದೆ, ಓ ಒಂದಿದೆ. ಈಗ ಎನ್ ಎ ಮತ್ತು ಓ ಸಮನಾಗಿದೆ. ಹೆಚ್ಗಳ ಸಂಖ್ಯೆಯನ್ನು ಸರಿದೂಗಿಸೋಣ. ಅದಕ್ಕಾಗಿ ಉತ್ಪನ್ನದಲ್ಲಿರುವ ಎನ್ ಎ ಒ ಎಚ್ ಅನ್ನು ಎರಡರಿಂದ ಮಲ್ಟಿಪ್ಲೈ ಮಾಡೋಣ. ಆಗ ಹೆಚ್ಗಳ ಸಂಖ್ಯೆ ಮೂರಿದ್ದಿದ್ದು ನಾಲ್ಕಾಗುತ್ತೆ. ಎನ್ ಎ ಮತ್ತು ಓಗಳ ಸಂಖ್ಯೆಯೂ ಬದಲಾಗುತ್ತೆ. ಎನ್ ಎ ಒಂದಿತ್ತು, ಅದು ಎರಡಾಯಿತು. ಓ ಒಂದಿತ್ತು, ಅದು ಈಗ ಎರಡಾಗಿದೆ. ಪ್ರತಿವರ್ತಕದಲ್ಲಿ ಈಗ ಅವುಗಳನ್ನು ಸರಿದೂಗಿಸೋಣ. ಅದಕ್ಕಾಗಿ ಎರಡರಿಂದ ಎಚ್ ಟು ಓನ ಭಾಗ ಸಾರಿ ಗುಣಿಸೋಣ. ಆಗ ಹೆಚ್ಗಳ ಸಂಖ್ಯೆ ನಾಲ್ಕಾಗುತ್ತೆ. ಎರಡಿತ್ತು ನಾಲ್ಕಾಯಿತು. ಓ ಸಂಖ್ಯೆ ಎರಡಾಯಿತು. ಸೊ ಎನ್ ಎ ಅನ್ನು ಸಹಿತ ಎರಡರಿಂದ ಮಲ್ಟಿಪ್ಲೈ ಮಾಡೋಣ. ಆಗ ಎನ್ ಎ ಪರಮಾಣುಗಳು ಎರಡಾಗ್ತವೆ. ಈಗ ಪ್ರತಿವರ್ತಕ ಮತ್ತು ಉತ್ಪನ್ನದಲ್ಲಿರುವ ಪರಮಾಣುಗಳ ಸಂಖ್ಯೆ ಸಮನಾಗಿದೆ. ಆದ್ದರಿಂದ ಸಮೀಕರಣ ಸರಿದೂಗಿದೆ. ಈ ಕೆಳಗಿನ ಕ್ರಿಯೆಗಳಿಗೆ ಸಂಕೇತಗಳೊಂದಿಗೆ ಸರಿದೂಗಿಸಿದ ರಾಸಾಯನಿಕ ಸಮೀಕರಣ ಬರೆಯಿರಿ. ಒಂದು, ಬೇರಿಯಂ ಕ್ಲೋರೈಡ್ ಮತ್ತು ಸೋಡಿಯಂ ಸಲ್ಫೇಟ್ನ ಜಲೀಯ ದ್ರಾವಣಗಳು ವರ್ತಿಸಿ ಸೋಡಿಯಂ ಕ್ಲೋರೈಡ್ ದ್ರಾವಣ ಮತ್ತು ಜಲ ವಿಲೀನಗೊಳ್ಳದ ಬೇರಿಯಂ ಸಲ್ಫೇಟ್ ಉಂಟು ಮಾಡುತ್ತವೆ. B A C L two plus N A two S O four gives rise to B S O four plus two N A C L. ಎರಡು, ಸೋಡಿಯಂ ಹೈಡ್ರಾಕ್ಸೈಡ್ ದ್ರಾವಣ ಹೈಡ್ರೋಕ್ಲೋರಿಕ್ ಆಮ್ಲದ ದ್ರಾವಣದೊಂದಿಗೆ ವರ್ತಿಸಿ ಸೋಡಿಯಂ ಕ್ಲೋರೈಡ್ ದ್ರಾವಣ ಮತ್ತು ನೀರನ್ನು ಉತ್ಪತ್ತಿ ಮಾಡುತ್ತದೆ. ಸರಿದೂಗಿಸಿದ ಸಮೀಕರಣ N A O H plus H C L gives rise to N A C L plus H two O. ಆತ್ಮೀಯರೇ, ಇದುವರೆಗೂ ಈ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಮತ್ತೊಮ್ಮೆ ಧನ್ಯವಾದಗಳು.